ಎಲ್ಲ ಜನರಿಗೆ ಉಚಿತವಾದ ಒಂದು ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡೋದಕ್ಕೆ ಶ್ರಮಿಸಿರುವಂತ ಎಲ್ಲ ಡಾಕ್ಟರ್ಗಳಿಗೆ ನನ್ನ ನಮನಗಳನ್ನ ಸಲ್ಲಿಸುತ್ತಾ, ಈ ಒಂದು ಸಿ ಜಿ ಮತ್ತು ಇ ಟಿ ತಂಡ ಅಸ್ತಿತ್ವಕ್ಕೆ ಬಂದಿದ್ದು ಸುಮಾರು ಎರಡು ವರ್ಷಗಳ ಹಿಂದೆ. ಈ ತಂಡ ಬರುವಂತ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಉಚಿತವಾಗಿ ಎಲ್ಲಾ ರೀತಿಯ ಸೌಕರ್ಯಗಳನ್ನ ನಮ್ಮ ಜನರಿಗೆ ತಲುಪಿಸಬೇಕು. ಅದರಲ್ಲೂ ಬಹಳ ಪ್ರಮುಖವಾಗಿ ನಮ್ಮ ಜನ ಎಲ್ಲಾ ಕ್ಷೇತ್ರಗಳನ್ನ ಹೋಲಿಕೆ ಮಾಡಿದ್ರೆ ಶಿಕ್ಷಣದಲ್ಲಿ ಭಾರಿ ಹಿಂದಿದ್ದಾರೆ. ಯಾಕಂದ್ರೆ ಶಿಕ್ಷಣದ ಅರಿವಿದ್ದಾಗ ಖಂಡಿತ ಅವರಿಗೆ ಆರೋಗ್ಯವೇ ಭಾಗ್ಯ ಅನ್ನೋದು ತಿಳಿಯತ್ತಂತ ನಮ್ಮ ಒಂದು ವೇದವಾಕ್ಯ. ಯಾಕಂದ್ರೆ ನಾವು ಆರೋಗ್ಯದ ಬಗ್ಗೆ ಗಮನ ಕೊಡ್ಬೇಕಾದ್ರೆ ನಿಜವಾಗ್ಲೂ ನಮಗೆ ಆರೋಗ್ಯದ ಪ್ರಾಮುಖ್ಯತೆ, ಆರೋಗ್ಯದ ಮಹತ್ವ ಗೊತ್ತಾಗ್ಬೇಕು. ಯಾಕಂದ್ರೆ ನಾವೇನ್ ಅನ್ಕೊಂಡಿದೀವಿ, ನಮಗೆ ಜ್ವರ ಬಂದಾಗ ಮಾತ್ರ ಡಾಕ್ಟರ್ ಹತ್ರ ಹೋಗ್ತೀವಿ, ನಮಗೆ ಏನೋ ಒಂದು ಕಾಯಿಲೆ ಬಂದಾಗ ನಾವು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಸರ್ ನಮಗೆ ಇಂಥ ಒಂದು ಸಮಸ್ಯೆ ಇದೆ, ನಮ್ಮನ್ನ ಸೊ ಟೆಸ್ಟ್ ಮಾಡಿ ನಮಗೆ ಟ್ರೀಟ್ಮೆಂಟ್ ಕೊಡಿ ಅಂತ ನಾವು ಖಂಡಿತ ಅವ್ರನ್ನ ಅಪ್ರೋಚ್ ಮಾಡ್ತೀವಿ. ಆದರೆ ನಾವಿಲ್ಲಿ ನೆರವೇರಿಸುವಂತ ಕಾರ್ಯಕ್ರಮ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಬಾಡಿಯನ್ನ ಬಾಡಿ ಒಂದು ALARM ಬೆಲ್ ಅನ್ನು ಕೊಡೋಕ್ಕಿಂತ ಮುಂಚೆ ಬಂದು ನಾವು ಟೆಸ್ಟ್ ಮಾಡ್ಕೊಳ್ಳಿ. ನಮ್ಮಲ್ಲಿ ಏನಾದ್ರೂ ಸಮಸ್ಯೆಗಳು, ಸಾರೋರು ಹೇಳಿದ ಹಾಗೆ ನಮಗೆ ಸಮಸ್ಯೆ ಇದೆ ಅಂತ ತಿಳೋಕ್ಕಿಂತ ಮುಂಚೆನೆ ನಮಗೆ ಸಮಸ್ಯೆಗಳು ಪ್ರಾರಂಭ ಆಗಿರಬಹುದೇನೋ, ಆ ಸಮಸ್ಯೆಗಳಿಗೆ ಕಡಿವಾಣ ಹಾಕೋಣ. ಯಾಕಂದ್ರೆ ಇದರ ಉದ್ದೇಶ ಇಷ್ಟೇ, ನಾವು ನೀವು ಜೊತೆ ಸೇರಿದಾಗ ಏನೋ ಒಂದು ಸಮಾಜದಲ್ಲಿ ಬದಲಾವಣೆ ಬಯಸ್ತಾ ಇದೀವಿ, ಸಮಾಜದಲ್ಲಿ ಬದಲಾವಣೆ ಮಾಡೋದಕ್ಕೆ ಮುಂದಾಗ್ತೀವಿ. ನಿಮ್ಮ ಸಹಕಾರ ಸಹ ಖಂಡಿತ ನಮಗ್ ಬೇಕಾಗುತ್ತೆ. ನಮ್ಮ ಏರಿಯಾ ಮುಖಂಡರ ಸಹಕಾರ ನಮಗ್ ಬೇಕು. ಖಂಡಿತ ಇಲ್ಲಿ ನೆರವೇರುವಂತ ಯುವಕರ ಸಹಕಾರ ಬೇಕು. ನೀವೆಲ್ಲ ಸಹಕಾರ ಕೊಟ್ರೆ ನಾವ್ ಇನ್ನಷ್ಟು ಮಾಡ್ಬೇಕಂತ ಬಯಸಿದೀವಿ. ನಿಮ್ಮ ಸಹಕಾರ ಇದ್ದಾಗ ನಾವೇನೆಲ್ಲ ಸಾಧನೆ ಮಾಡ್ಬೇಕಂತ ಇಲ್ಲೇ ನಾವು ಎತ್ತು ಕಾಣ್ತಿದೀವಿ. ಇನ್ನಷ್ಟು ಸಹಕರಿಸಿ ಮುಂದೆ ಮಾಡೋದಕ್ಕೆ ನಮ್ಮಲ್ಲಿ ಆಸೆ ಖಂಡಿತ ಇದೆ, ಆದ್ರೆ ನಿಮ್ಮ ಸಹಕಾರ ಇದ್ರೆ ಸಾಧ್ಯ. ಇಷ್ಟೊಂದು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.